ರೈತರಿಗೆ ಮುಂಗಾರು ಬಿತ್ತನೆಗೆ ಡಿಎಪಿ ಗೊಬ್ಬರ ಕೊರತೆಯಿಂದ ರೈತರ ಸಂಕಷ್ಟ ಎದುರಾಗಿದೆ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಕಳೆದ ಎರಡು ವರ್ಷಗಳಿಂದ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ಧ ನಡೀತಾ ಇದ್ದು, ಉಕ್ರೇನ್ ಯುದ್ದದ ಎಫೆಕ್ಟ್ನಿಂದ ಕರ್ನಾಟಕ ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರರ ಮೇಲೆ ಪರಿಣಾಮ ಬೀರಿದೆ. ಈಗ ರೈತರಿಗೆ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ. ಹಾಗಾದರೆ ಏನು ಸಮಸ್ಯೆ ಎನ್ನುವುದಕ್ಕೆ ರೈತರು ಮಾತನಾಡಿದ ವರದಿಯನ್ನು ನೀವೇ ನೋಡಿ. ಕಳೆದ ಎರಡು ವರ್ಷಗಳಿಂದ ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಯುದ್ಧ ನಡೀತಾ ಇದೆ. ಉಕ್ರೇನ್ನಲ್ಲಿಯ ಯುದ್ಧದಿಂದಾಗಿ ರಸಗೊಬ್ಬರ ಪೂರೈಕೆಯಲ್ಲಿ ವ್ಯತ್ಯಯವಾಗ್ತಾ ಇದೆ. ಡಿಎಪಿ ಗೊಬ್ಬರಕ್ಕೆ ಬೇಕಾಗುವ ರಾಸಾಯನಿಕ ವಸ್ತುಗಳು ಸರಿಯಾಗಿ ಪೂರೈಕೆಯಾಗದ ಹಿನ್ನೆಲೆಯಲ್ಲಿ ಈಗ ರಾಜ್ಯದಲ್ಲಿ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿದೆ. ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳು ಅರಳಾಗಿರುವ ಡಿಎಪಿ ಗೊಬ್ಬರವನ್ನು ಬಳಕೆ ಮಾಡ್ತಾರೆ. ಆದರೆ ಈಗ ಡಿಎಪಿ ಗೊಬ್ಬರ ಸಿಗದೆ ರೈತರು ಪರದಾಡುವಂತಾಗಿದೆ. ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ. ಈ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಬಿತ್ತನೆಗೆ ಸಾವಿರದ ಏಳುನೂರ ಹದಿನೇಳು ಸಾವಿರದ ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ಬೇಕಾಗಿದೆ. ಈ ತಿಂಗಳ ಅವಧಿಗೆ ಸುಮಾರು ಹತ್ತು ಸಾವಿರದ ನಾನ್ನೂರ ಮೂವತ್ತ್ಮೂರು ಮೆಟ್ರಿಕ್ ಟನ್ ಇದೆ. ಆದರೆ ಈ ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ಹದಿನೇಳು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ದಾಸ್ತಾನಿದೆ. ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ತು ಮೆಟ್ರಿಕ್ ಟನ್ ವಿತರಣೆಯಾಗಿದೆ. ಇನ್ನು ಹನ್ನೊಂದು ಸಾವಿರದ ಮೂವತ್ತೇಳು ಒಂದು ಸಾವಿರದ ಒಂದು ನೂರ ಮೂವತ್ತೇಳು ದಾಸ್ತಾನು ಇದೆ. ಈಗ ಯುದ್ಧದ ಹಿನ್ನೆಲೆಯಲ್ಲಿ ಡಿಎಪಿ ಗೊಬ್ಬರ ಕೊರತೆಯಾಗುವ ಹಿನ್ನೆಲೆಯಲ್ಲಿ ಪರ್ಯಾಯ ಗೊಬ್ಬರ ಬಳಸಬೇಕಂತ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ ಅಂತ ರುದ್ರೇಶಪ್ಪ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಕೊಪ್ಪಳ ಇವರು ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಹರಳು ಹರಳಾಗಿರುವ ಡಿಎಪಿ ಗೊಬ್ಬರ ಕೂರಿಗೆಯಿಂದ ಬಿತ್ತನೆ ಮಾಡುವವರಿಗೆ ಅವಶ್ಯಕವಾಗಿದೆ. ಇನ್ನು ಕಾಂಪ್ಲೆಕ್ಸ್ ಗೊಬ್ಬರವು ಕೂರಿಗೆ ತಾಳಿನಲ್ಲಿ ಇಳಿಯೋದಿಲ್ಲ. ವೇಲು ಗೊಬ್ಬರವನ್ನಾಗಿ ಕಾಂಪ್ಲೆಕ್ಸ್ ನೀಡಬಹುದು. ಡಿಎಪಿ ಗೊಬ್ಬರವನ್ನೇ ಮೊದಲಿನಿಂದಲೂ ಬಳಕೆ ಮಾಡ್ತಾ ಇರೋದ್ರಿಂದ ನಮಗೆ ಡಿಎಪಿ ಗೊಬ್ಬರ ಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಗ್ರಹಿಸಿದ್ದಾರೆ. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಬಿತ್ತನೆ ಕಾರ್ಯವನ್ನು ರೈತರು ಆರಂಭಿಸಿದ್ದಾರೆ. ಈ ಮಧ್ಯೆ ಡಿಎಪಿ ಗೊಬ್ಬರದ ಕೊರತೆ ಇರುವ ಕಾರಣಕ್ಕೆ ರೈತರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ರೈತರಿಗೆ ಅವಶ್ಯವಾಗಿರುವ ಗೊಬ್ಬರವನ್ನು ನೀಡಬೇಕು ಅಂತ ಎರೆಹಂಚಿನಾಳ ಗ್ರಾಮದ ರೈತ ರವಿಕುಮಾರ್ ತಳವಾರ್ ಅವರು ಆಗ್ರಹಿಸಿದ್ದಾರೆ. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಆಗ್ರಿ ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ ಇಲ್ಲಿ. ಕುಕುಮ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪಳ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ ಎಲ್ಲಿ. ಟಾಟಾ ಏಸ್ ತೊಗೊಂಬಂದೀವಿ ಈಗ. ಅದು ಟಾಟಾ ಏಸಿ ಬಾಡಿಗೆ ಕೊಡೋಕೆ ನಾವು ಈಗ ಬಂದು ಪಳ ಕಚ್ಚಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ ಈಗ. ಏನ್ ಮಾಡಕ್ರ ನಾವು ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈಗ ಡಿ ಎ ಪಿ ಗೊಬ್ಬರ ಸಿಗೋಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಸರಿ.
ಆ, ನಾನು ರವಿ ನನ್ನ ಹೆಸರು. ಊರು ಎರಂಜಾಳ.
ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರು ರೇಟ್ ನಮ್ಗೆ ಬಿತ್ತಬೇಕಂದ್ರ ಡಿ ಎ ಪಿ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. ಡಿ ಎ ಪಿ ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ. ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ. ಇವತ್ತು ಬೇರೆ ಅಂಗಡಿಗೆ ಹೋದ್ರು ಇಲ್ಲ. ಕೊಪ್ಪಳದ ಅಂತ ಕೇಳಿದ್ರೆ ಕೊಪ್ಪಳದಾಗ ಸಿಗ್ತಾ ಇಲ್ಲ. ಗ- ಬೇರೆ ಗದಗ ಜಿಲ್ಲೆ, ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೆ ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರು ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಯಾರು ಇಲ್ಲಿ ಹೋದ್ರು ಬೇರೆ ಗೊಬ್ಬರ, ಡಿ ಎ ಪಿ ಬಿಟ್ಟು ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಬೇರೆ ಗೊಬ್ಬರ ತಮ್ಮಂದ್ರ ನಮ್ಗ ಸೆಡ್ಡಕ್ ಹೊಲ್ಯಾಗ ಇಳಿಯಾಗಲ್ಲ. ನೀರ್ ಹೊಡೆದ್ ರಾಡ್ ಹೊಡೆದ್ ಹಾಳಾಗಿ ಹೋಗುತ್ತೆ. ಅದನ್ನ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಗೊಬ್ಬರ ಹೋದ್ರುನು ಆ ಡಬ್ಬೆನ್ ಅಷ್ಟು ತೆಗೆದು ಹೊಲ್ದಾಗ ಚೆಲ್ಲಿ ಬರೋಂಥ ಪರಿಸ್ಥಿತಿ ಆಗೈತಿ. ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಆ ಸ ಒಂದು ಡಿ ಎ ಪಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು. ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ.
ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಆಶಾದಾಯಕವಾಗಿದೆ. ಈಗಾಗಲೇ ನಮ್ಮ ರೈತ ಬಾಂಧವರು ಬಿತ್ತನೆ ಕಾರ್ಯ ಕೈಗೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹಾಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಕ ಯಲಬುರ್ಗಾ, ಕುಷ್ಟಗಿ ಭಾಗದಲ್ಲಿ ರೈತರು ಮೆಕ್ಕೆಜೋಳ, ಹೆಸರು, ಹತ್ತಿ ಈ ಥರದಲ್ಲಿ ಬೆಳೀತಿದ್ದಾರೆ. ಎಲ್ಲಿ ನಮ್ಮಲ್ಲಿ ಕೂರ್ಗಿನಲ್ಲಿ ಬಿತ್ತುತ್ತಾರೆ, ಅಲ್ಲಿ ನಮ್ಮಲ್ಲಿ ರೈತರ ಬಗ್ಗೆ ರೈತರಿಗೆ ಡಿ ಎ ಪಿ ಭಾಳ ಡಿಮ್ಯಾಂಡ್ ಇದೆ. ಆದರೆ ಈಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲಿಸಿ ಪ್ರಕಾರ ಡಿ ಎ ಪಿ ಬದಲಿಗೆ ಬೇರೆ ರಸಗೊಬ್ಬರಗಳನ್ನು ನಾವು ರೈತರಿಗೆ ಬಳಸೋಕ್ಕೆ ನಾವು ಉತ್ತೇಜನ ಕೊಡ್ತಾಯಿದ್ವಿ. ಅದರಲ್ಲಿ ಕಾಂಪ್ಲೆಕ್ಸು, ಸಾಕಷ್ಟು ಕಾಂಪ್ಲೆಕ್ಸು ನಮ್ಮಲ್ಲಿ ಈಗ ಸುಮಾರು ಹದಿನಾರು ಸಾವಿರ ಮೆಟ್ರಿಕ್ ಟನ್ನಷ್ಟು ನಾವು ಕಾಂಪ್ಲೆಕ್ಸ್ ರಸಗೊಬ್ಬರ ದಾಸ್ತಾನು ಮಾಡಿದ್ದೀವಿ. ಡಿ ಎ ಪಿನೂ ಜೂನ್ವರೆಗೆ ನಮಗೆ ಹತ್ತು ಸಾವಿರ ಮೆಟ್ರಿಕ್ ಟನ್ ಬರಬೇಕಿತ್ತು, ಈಗಾಗಲೇ ಐದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ. ಇನ್ನೂ ಐದು ಸಾವಿರ ಮೆಟ್ರಿಕ್ ಟನ್ನು ಜೂನ್ ಒಳಗೆ ಬರ್ತದೆ. ಆಮೇಲೆ ಯಾವುದೇ ರಸಗೊಬ್ಬರದ ಕೊರತೆ ಇಲ್ಲ. ನಾನು ರೈತ ಬಾಂಧವರಿಗೆ ಒಂದೇ ಏನಂತೆ ಅಂದರೆ, ಡಿ ಎ ಪಿ ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗಿದ್ದಾವೆ. ಅದನ್ನು ನಾವು ಮಿನಿ ಡಿ ಎ ಪಿ ಅಂತೇಳಿ ಈಗ ಎಲ್ಲ ಕಂಪ್ನಿಯವರು ಕಪ್ಪು ಬಣ್ಣದಲ್ಲೇ ಪ್ರೊಡಕ್ಷನ್ ಮಾಡಿ ರೈತರು ಸರಬರಾಜು ಮಾಡ್ತಾರೆ. ಅದನ್ನು ಉಪಯೋಗ ಮಾಡ್ಬೇಕಂತೇಳಿ ನಾನು ರೈತರಿಗೆ ವಿನಂತಿ ಮಾಡ್ತೀನಿ.
ಏನು ಕಾರಣಕ್ಕೆ ಡಿ ಎ ಪಿ ಬದಲು?
ಇದು ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು, ಮತ್ತು ಇಂ ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶದಲ್ಲಿ. ಅಂದರೆ ಗೊಬ್ಬರ, ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜಲ್ಲಿ ವ್ಯತ್ಯಯ ಆಗ್ತದೆ.
ಅಂದರೆ ಬಹುತೇಕ ಯುಕ್ರೇನ್.
ಆ ಉಕ್ರೇನ್ ವಾರ ಇರೋದ್ರಿಂದನೂ ಸಹ ವ್ಯತ್ಯಯ ಆಗ್ತದೆ. ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಆಯುಕ್ತರು ನಮಗೆ ಸಭೆ ಮಾಡಿ ನಿರ್ದೇಶನ ಕೊಟ್ಟಿದ್ದಾರೆ. ಆ ವ್ಯತ್ಯಯ ಸ್ವಲ್ಪ ಆದರೂ ಸಹ ಬೇರೆ ರಸಗೊಬ್ಬರಗಳನ್ನು ಸಾಕಷ್ಟು ದಾಸ್ತಾನು ಮಾಡಿದ್ದೀವಿ. ಅದನ್ನು ರೈತ ಬಾಂಧವರು ಅದನ್ನು ಉಪಯೋಗ ಮಾಡ್ಕೊಂತ ವಿನಂತಿ ಮಾಡ್ತೀನಿ.
Okay sir.